ಆಕ್ಚುಲಿ ಹೇಳ್ಬೇಕಂದ್ರೆ ಮುಲ್ವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನನಗೆ. ಹಾ, ಆಯ್ಕೆ ಹೆಂಗ್ ಈಜೆಗಳು ನೋಡ, ಹಲೋ ಹಿಂಗಾಗಿ ದೇಗಲ ಹಿಡ್ಸ್ಯಾರ ಹುಡುಗರ್ನರು. ಆದ್ರೂ ಚಂದ ಅನ್ಸತ್ತದ ಇನ್ನೊಂದ್ಸಲ.
ಹಾಯ್ ನಿಮ್ಮ
ಹಾಯ್.
ಹಲೋ.
ಈಗ ನಂದ ನಿಂದ ಬಿಡ, ಅವ ಎಟ್ಟು ಬರಿಗೆಟ್ಟ ನೋಡು. ಅಲ್ಲೇ ಇಕ್ಕು ಹಾಕ್ತಾನ ಸಣ್ಣ ಹಿಂಗೆ. ಹಾ, ಮೊನ್ನೆ ಮದುವೆ ಮಾಡಿದ್ಲು. ಏ ಸರಿ ಬಾ, ಈ ಕಡೆ ಬಾ ಅಂದಾಗ.
ಅಂದಂಗ ನೀವು ಚಿಂಟು ಅವರಪ್ಪ
ಏ ಅವ್ರ ಅನ್ನಾರ್ನ ಓನೈ ಅವ್ರ ಅನ್ನಾರ ಅವ್ರ ಅನ್ನ.
ಅಣ್ಣ? ಆ, ಚಿಂಟು, ನೀ ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಕತ್ತಿದಿ?
ಏನ್ ಹೇಳ್ತೀನಿ?
ಟೀಚರೇ, ನಮ್ಮಪ್ಪ ಬಾಳ್ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾ,
ಇವ್ರು ನೋಡಿದ್ರ ಅಣ್ಣ ಅಂತ ಹೇಳಕತ್ತಾರ. ಕ್ಯಾಲ ಬಡ.
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ ಎಲ್ಲ ಹೇಳಿದೆ, ನಾ ನಿಂದ ಆಧಾರ್ ಕಾರ್ಡ್ ತೋರ್ಸೇನಿ ಅವ್ರಿಗೆ.
ಹಾ
ಆಧಾರ್ ಕಾರ್ಡ್ ತೋರಿಸಿದ್ದಿ.
ಹಾ.
ಚೋನ ಮರಿ ಚೋಡ ತಿರಿ ಮಾಕಿ ಬೋಸಡ. ಅಲ್ಲೋ, ನೀನ್ ಅವ್ನ ಅದ್ನ್ಯಾಗ ತೋರ್ಸಕ್ ಹೋದಿ? ಹಾ ನೋಡ್ರಿ ಮೇಡಮ, ನಾ ಅವ್ರಪ್ಪ ಆದ್ರು ಅಟ್ಟ ನಾವ್ ಇಬ್ರು ಅಪ್ಪ ಮಕ್ಳು ಎರಡು ಮೂರು ವರ್ಷ ಅಟ್ಟ ಪರಕ್ ನಾವು.
ಆ ಎರಡ್ ಮೂರ್ ವರ್ಷ?
ಹಾ.
ಅದ್ ಹೆಂಗ್ರಿ?
ಹ್ಞೂ ಅಲ್ಲ, ನಿಮ್ಮ ಅಪ್ಪಂದೇನು ಹೋಕತಿ?
ಹಾ,
ಹಾ ಹ್ಞೂ ಅಣ್ಣ. ಅಂದಂಗ ನಾ ಇಲ್ಲಿ ಫೇಮಸ್ ಟೇಲರ್ ರೀ.
ನನಗೆ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳೇನ್ರಿ.
ಹೌದ್ರಿ?
ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಏಟ ಟ್ರಕ್ ತಾಡ್ಪತ್ರಿ ನೋಡಿದೇನ?
ಈ ಎರಡ್ ಮೂರ್ ಡ್ರೆಸ್. ಹಾ
ಆ ತಾಡ್ಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು, ಇಲ್ಲಿಂತ್ರ ರಾಮದುರ್ಗ ಮಠ ಜೊತೆ ಆಡ್ಬೇಕು ಹಂಗ.
ಹಾ. Oh wow, amazing!
ನಿಮ್ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳನ?
ಏ ಇಲ್ಲಪ್ಪ,
ಆಯ್ತು, ಹಿಂಗ್ಯಾಕೆ ಬೈತಾಳಕ್ಕೆ? ಏ ಬಾಯಿ, ಮೈ ಮುಟ್ಟಿಗೆ ಬರಾಕ ಬಡ್ ದೂರ ಹಿಂಗ್ಯಾಕೆ ಬೈತಿ ಗಂಡಸರ್ಗತೆ?
ಅದು ನಂಗೆ ಖುಷಿ ಹೆಚ್ಚಾದಲ್ರಿ.
ಏನ್ ಬಗ್ರಿ ಅಲ್ಲ ಅವನು.
ಖುಷಿ,
ಏ ಇಂಥ ಖುಷಿನ ಇದೆ ಅಂತ ಹೆಣ್ಮಕ್ಳ ಖುಷಿ. ಏ ಬಾಯಿ, ನಾವು ನಾವು ಗಂಡ ಮಕ್ಳು ನಮ್ಮ ಮನ್ಯಾಗ ನಾನು ನನ್ನ ಮಗ ಖುಷಿ ಅದಂದ್ರೆ ಹೆಂಗ್ ಖುಷಿ ಬರ್ತದ ಗೊತ್ತೈತಿ?
ಗಣಮಕ್ಳ ಖುಷಿ.
ಹಾ ನೋಡ್ತಿ, ತೋರ್ಸ್ಲಿ.
ಹಾ ಹಾ. ಇವ್ರು ನೋಡಿಲ್ಲ ಅಂತ್ರಿ.
ನೀನ್ ನೋಡಿಲ್ಲ ಮಗನ? ಇದು ನಮ್ಮ ಗಂಡ ಮಕ್ಳ ಖುಷಿ. ಕರೆಂಟ್ ಪಾಸ್ ಆಗ್ಬೇಕು, ಆರ್ ತಿಂಗ್ ಹತ್ತಬೇಕಲ್ಲಿ. ಹಾ, ಕೈ ಮಟ್ಟಿಗೆ ಮಾರಕ ಎಲ್ಲ ದೂರ್ನಲ್ಲಿ.
ಹಾ,
ಅಂದಂಗೆ ಯಾವ ಥರ ಡ್ರೆಸ್ ಬೇಕು ನಿಮ್ಗೆ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ
ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ ರಾ
ಹಾ, ಇನ್ನೊಮ್ಮೆ ತೋರ್ಸ್ರಿ, ಇನ್ನೊಮ್ಮೆ ತೋರ್ಸ್ರಿ,
ಹಿಂಗ
ತೋರ್ಸ್ರಿ, ತೋರ್ಸ್ರಿ, ತೋರ್ಸ್ರಿ,
ಹಿಂಗ ರಾ
ತೋರ್ಸು.
ಹಿಂಗ ರಾ.
ಈಗ ಯಾಕೆ ತಿರ್ಗಲಿಲ್ಲ ಆಕೆ?
ಅಸಹ್ಯ ಮಾಡ್ಲು.
ಸರಿ
ಚಿಂಟು, ನಿಮ್ಮಪ್ಪ ಬರ್ಗೆಟ್ಟ ನೋಡು,
ಹೋಲ್ ಬಿಡ್ನಿ ಹಂಗ. ಇನ್ನೊಮ್ಮೆ ತೋರ್ಸು, ಚಂದ ಅನ್ಸಲ್ಲ.
ಚಂದ ಅನ್ಸತೈತಿ.
ಹಾ
ಹಿಂಗ ರಾ.
ಹಂಗ ರೌಂಡ್ ಸುತ್ತಿದ್ರ ರೀ ದೊಡ್ಡ ರೌಂಡ.
ಹಾ, ಹೋಲ್ ಬಿಡ. ಏಯ್ ಏಯ್ ಏಯ್, ನೀ ತಿರ್ಗಾಕ್ ಹೋಗ್ಬೇಡ ಹಂಗೆಲ್ಲ.
ಹಾ, ಯಾಕ್ರಿ?
ಹಿಂಗ್ ಕಾಲ್ ಮ್ಯಾಲ ಎಬಿಸಿ ಹಿಂಗ್ ಹುಡುಗರು ಸರಿ ಇಲ್ಲ ನಮ್ಮ ಎಲ್ಲ ಹೋಗ್ಬೇಕು. ಹಂಗೆಲ್ಲ ಭಾಳ ಉಡಾಳ್ ಹುಡುಗರ, ನೀ ಹಂಗೇನ್ ತಿರ್ಗಾಕ ಹೋಗ್ಬೇಡ, ಬಿಟ್ಟು ಬಿಡ ಅದನ್ನ ಬಿಟ್ಟು. ಅಂದಂಗ ಮತ್ತೆ ಯಾವ ಥರ ಡ್ರೆಸ್ ಬೇಕು?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ, ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ಬರ್ತೀನಿ ನಾನು.
ಏ ಹೇಳ್ತೀನಿ ಬರ್ರಿ.
ಹಾ, ಮತ್ತೆ ಎಲ್ಲಿಂದ ಎಲ್ಲಿ ಮಟ? ಎಲ್ಲಿಂದ ಎಲ್ಲಿ ಮಟ ಹಂಗ?
ಅದು ನಾವು ಹುಡುಗಿಯರಲ್ರಿ, ಸ್ವಲ್ಪ ಫೀಲ್ ಒಳಗೆ ಹೇಳ್ತೀವಿ.
ಎಲ್ಲಿ ಬಗರಿ ಫೀಲ್ ಗೊತ್ತ ಯಾವ? ಹಾ, ಹೇಳಿ ಎಲ್ಲಿಂದ ಎಲ್ಲಿ?
ಇಲ್ಲಿ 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 ಹಿಡಿದಿಲ್ಲಿ ತನ ಕಟ್ ಇರ್ಬೇಕ್ರಿ, ಕಟ್.
ಹಾ, ಹೋ ಹೋ, ಕಟ್ ಇರ್ಬೇಕನ?
ಎಸ್.
ನೀವು ಒಟ್ಟ ತಲಿ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ. ಚಪ್ಪಲ್ ತಾಯಿಲ್ಲ ಅಟ.
ಏ ಏ ಯಾಕ್ರಿ ಯಾಕ್ರಿ?
ಇಲ್ಲ ತಾ, ಚಪ್ಪಲ್ ತಾಯಿಲ್ಲ. ಸಾರ್ಥಕ ಆತ್ ನೋಡಕ್ ನಾನು ಜೀವನ. ಅಂದ್ರೆ ಕೊಟ್ಟ ಬಿಡಾರ ಚಪ್ಪಲ್ ನೀವು. ಹೆಣ್ಣು ಮಕ್ಕಳು ಯಪ್ಪ.
ಅಲ್ಲ, ಚಪ್ಪಲ್ ಯಾಕ್ರಿ?
ಇಲ್ಲ, ಚಪ್ ಚಪ್ಪಲ್ ಬಡ್ದ.